Hello everyone, welcome to my channel.
UPSCಯ EPFOದಲ್ಲಿ ಇರುವಂಥ ರಿಕ್ರೂಟ್ಮೆಂಟ್ಗಳ ಬಗ್ಗೆ ಇಂದು ತಿಳಿಯೋಣ. EPFO ಅಂದರೆ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್, ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ. UPSCಯ EPFO ಕಚೇರಿಯಲ್ಲಿ ನೂರಾರು ಜಾರಿ ಅಧಿಕಾರಿ ಅಥವಾ ಖಾತೆ ಅಧಿಕಾರಿ ಮತ್ತು ಸಹಾಯಕ PF ಆಯುಕ್ತ ಹುದ್ದೆಗೆ ನೇಮಕಾತಿಯನ್ನು ಅರ್ಜಿ ಆಹ್ವಾನಿಸಲಾಗಿದೆ. ಯಾವ ಹುದ್ದೆಗಳು ಖಾಲಿ ಇದೆ ಅಂದರೆ, ಖಾತೆ ಅಧಿಕಾರಿ 56 ಹುದ್ದೆಗಳು, ಸಹಾಯಕ PF ಆಯುಕ್ತರು 74 ಹುದ್ದೆಗಳು. ಇದು ಹೇಗೆ ಅರ್ಜಿ ಸಲ್ಲಿಸೋದು ಅಂತ ಹೇಳಿದರೆ, ಇದು ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ಪೋಸ್ಟ್ಗಳಿಗೆ ಅಪ್ಲೈ ಮಾಡಲಿಕ್ಕೆ ಎಲಿಜಿಬಲ್ ಯಾರು ಅಂತ ಹೇಳಿದರೆ, ಖಾತೆ ಅಧಿಕಾರಿ ಹುದ್ದೆಗೆ ನೀವು ಅಪ್ಲೈ ಮಾಡಬೇಕಾದ್ರೆ ಯಾವುದೇ ವಿಶ್ವವಿದ್ಯಾಲಯದಿಂದ ಪದವಿ ಅಥವಾ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಮತ್ತು ಅದೇ ಥರ ಸಹಾಯಕ PF ಆಯುಕ್ತರ ಈ ಹುದ್ದೆಗೂ ಮಾತ್ರ ಪದವಿ ಅಥವಾ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಸ್ಯಾಲ್ರಿ ಎಷ್ಟಂತ ಹೇಳಿದರೆ 18 to 21 lakh per annum ಸಿಗುತ್ತೆ. ಈ ಜಾಬ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಆಗಸ್ಟ್ 18. ಅಪ್ಲಿಕೇಶನ್ ಫೀ ಬಗ್ಗೆ ನೋಡೋದಾದರೆ ₹25 ಅರ್ಜಿ ಶುಲ್ಕ ಅಂತ ಹೇಳಿದ್ದಾರೆ. ಆದರೆ ಮಹಿಳೆಯರು, SC, ST ಅಥವಾ ಹ್ಯಾಂಡಿಕ್ಯಾಪ್ ಪೀಪಲ್ಲು ಅರ್ಜಿ ಶುಲ್ಕವನ್ನು ಪಾವತಿಸುವುದರಿಂದ ವಿನಾಯಿತಿ ಪಡೆದಿರುತ್ತಾರೆ. ಈ ಅಪ್ಲಿಕೇಶನ್ ಫೀಯನ್ನು ಯಾವುದೇ SBI ಶಾಖೆಯಲ್ಲಿ ಅಥವಾ ಯಾವುದೇ ಬ್ಯಾಂಕಿನ ನೆಟ್ ಬ್ಯಾಂಕಿಂಗ್ ಸೌಲಭ್ಯ ಬಳಸಿಕೊಂಡು Visa, Master, RuPay, credit, debit card, UPI ಪಾವತಿಯನ್ನು ಮಾಡ್ಬೋದು. ಈ ಜಾಬ್ನ ಸೆಲೆಕ್ಷನ್ ಪ್ರೊಸೆಸ್ ನೋಡಬೇಕಂದ್ರೆ ಫಸ್ಟು ಲಿಖಿತ ಪರೀಕ್ಷೆ ಅಂದರೆ ಎಕ್ಸಾಮು, ನೆಕ್ಸ್ಟ್ ಇಂಟರ್ವ್ಯೂ ಇರುತ್ತೆ. ಪರೀಕ್ಷೆಯಲ್ಲಿ ಪಾಸಾದವರಿಗೆ ನೆಕ್ಸ್ಟ್ ಪ್ರೊಸೆಸ್ ಇಂಟರ್ವ್ಯೂ ಇರುತ್ತೆ. ಎಕ್ಸಾಮ್ ಡೇಟನ್ನು UPSC ವೆಬ್ಸೈಟಲ್ಲಿ ಪ್ರಕಟಿಸಲಾಗುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇದೇ ತರಹ ಎಕ್ಸಾಮ್ ನೋಟಿಫಿಕೇಷನ್ ಮತ್ತು ಜಾಬ್ ನೋಟಿಫಿಕೇಷನ್ಗಳನ್ನು ತರ್ತಾ ಇರ್ತೇನೆ. Thank you.